ಎಲ್ಲರಿಗೂ ನಮಸ್ಕಾರ. K F E T Kannada YouTube channel ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾ ಮಾತಾಡುವಂಥ ವಿಚಾರ ಏನಂದರೆ, ಈ ಟರ್ಮ್ ಲೈಫ್ insurance ಪಾಲಿಸಿನ ಯಾರು ತೊಗೊಬೇಕು, ಯಾಕೆ ತೊಗೊಬೇಕು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಸರಳವಾಗಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ K F E T Kannada YouTube ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಈ ವಿಡಿಯೋಸ್ನ ಲೈಕ್ ಮಾಡಿ ಮತ್ತು ಇನ್ನು ಮುಂಬರುವಂಥ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರಿಗೆ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೂ ಸಹ ಈ ವಿಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಲು ಹೇಳಿ ಮತ್ತು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೀನಿ. ಏನಿದು ಟರ್ಮ್ ಲೈಫ್ insurance, ಯಾಕೆ ಅದರಲ್ಲೂ ಮುಖ್ಯವಾಗಿ ಹೋಮ್ ಬೈಯರ್ಸ್ ಅಥವಾ ಮನೆ ತೊಗೊಂಡಿರೋರು ಅಥವಾ ಇ ಎಮ್ ಐ ಕಟ್ತಿರೋರು ಟರ್ಮ್ ಲೈಫ್ ಪಾಲಿಸಿನ ತೊಗೊಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಇದು ಎಜುಕೇಷನ್ ಪರ್ಪಸ್ಗೋಸ್ಕರ ಮಾಡ್ತಿರುವಂಥ ವಿಡಿಯೋ. ನಾನು ಯಾವುದೇ ರೀತಿ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಸರಿ, ಟರ್ಮ್ ಲೈಫ್ insurance ನ ತೊಗೊಬೇಕು ಅಂದರೆ ಮುಖ್ಯವಾಗಿ ಹೌಸ್ ಓನರ್ಸ್ಗಳಿರ್ತಾರೆ, ಅಂದರೆ ಮೈ ಮನೇನ ಬೈ ಮಾಡಿರ್ತಾರೆ, ಹೋಮ್ ಬೈಯರ್ಸ್ ಇರ್ತಾರೆ, ಇ ಎಮ್ ಐ ಕಟ್ತಾ ಇರ್ತಾರೆ, ಆ ಕಂತನ್ನ ಆಲ್ಮೋಸ್ಟ್ ಒಂದು ಹತ್ತು ವರ್ಷ ಹದಿನೈದು ವರ್ಷ ಕಟ್ಟಿರ್ತಾರೆ, ಇನ್ನು ಬಾಕಿ ಇನ್ನೊಂದು ಐದು ವರ್ಷ ಕಟ್ಟಬೇಕಾಗಿರುತ್ತೆ. ಸೊ ಈ ಥರ ಪರಿಸ್ಥಿತಿಯಲ್ಲಿರೋರು ಖಂಡಿತವಾಗ್ಲೂ ಈ ಒಂದು ಟರ್ಮ್ insurance ನ ನೀವು ಆಪ್ಟ್ ಮಾಡ್ಕೊಳ್ಳೋದು ಬಹಳ ಉತ್ತಮವಾದಂಥ ಒಂದು ವಿಷಯವಾಗಿದೆ. ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಈ insurance ಅನ್ನೋ ಪ್ರಾಡಕ್ಟೇ ಬಂದು ರಿಸ್ಕ್ ಆಧಾರಿತವಾದಂಥ ಒಂದು ಪ್ರಾಡಕ್ಟ್. ನಾಳೆ ಏನಾಗುತ್ತೆ, ನಮ್ಮ ಭವಿಷ್ಯ ಹೇಗೆ ಭದ್ರಪಡಿಸ್ಕೋಬೇಕು ಅನ್ನುವಂಥ ಪ್ರಶ್ನೆ ಬಹುತೇಕ ಜನರಲ್ಲಿ ಕಾಡ್ತಾ ಇರುತ್ತೆ. ನಮ್ಮ ಪರಿವಾರ ಹೇಗೆ ನಾವಿಲ್ಲದೆ ಇದ್ದಾಗ ಅದು ಮ್ಯಾನೇಜ್ ಮಾಡುತ್ತೆ, ಈ ರೀತಿಯಾದಂಥ ಪ್ರಶ್ನೆಗಳು ನಮ್ಮೊಳಗಡೆ ಕಾಡುವಂಥ ವಿಚಾರಗಳು ನಮ್ಮೊಳಗೆ ಆ ತುಮುಲಗಳನ್ನು ಉದ್ಭವ ಮಾಡಿಸುತ್ತೆ ಅಂತ ಹೇಳ್ಬೋದು. ಸೊ ಹಾಗಿರ್ಬೇಕಾದ್ರೆ ಈ ಟರ್ಮ್ ಲೈಫ್ ಪಾಲಿಸಿನ ನೀವು ತೊಗೊಳೋದ್ರಿಂದ ಏನೇನು ಅಡ್ವಾಂಟೇಜ್ ಇದೆ ಅಂತ ತಿಳ್ಕೊಳ್ಳೋಣ. ಒಂದು ವೇಳೆ ಯಾವುದೋ ಒಂದು ರೀತಿಯಾಗಿ ಪ್ರಾಕೃತಿಕ ವಿಕೋಪ ಆಗಿರ್ಬೋದು, ಆಕ್ಸಿಡೆಂಟ್ಸ್ಗಳಾಗಿರ್ಬೋದು, ಅಥವಾ ನಿಮ್ಮ ಅನ್ಎಕ್ಸ್ಪೆಕ್ಟೆಡ್ ಡೆತ್ಸು, ಅದು ಡಿಸೀಸ್ ರಿಲೇಟೆಡ್ ಆಗಿರ್ಬೋದು, ಕಾಯಿಲೆಯಿಂದ ಆಗಿರ್ಬೋದು, ಅಥವಾ ಬೇರೆ ಬೇರೆ ಕಾರಣಾಂತರಗಳಿಂದ ಯಾವುದೋ ಒಂದು ಪರಿಸ್ಥಿತಿ ಸ ಪರಿಸ್ಥಿತಿ ಸನ್ನಿವೇಶದಲ್ಲಿ ಹೋಮ್ ಬೈಯರ್ ಅಥವಾ ಹೋಮ್ ಓನರ್ ಯಾರು ಇ ಎಮ್ ಐ ಪೇ ಮಾಡ್ತಾ ಇರ್ತಾರೋ ಆ ವ್ಯಕ್ತಿಯ ಸಾವನ್ನಪ್ಪಿದ್ರೆ ಆ ಆಸ್ತಿ ಏನಿದೆ ಬ್ಯಾಂಕಿಗೆ ಹೋಗ್ಬಿಡುತ್ತೆ. ಯಾಕೆಂದರೆ ಇ ಎಮ್ ಐ ಭರಿಸುವಂಥ ಶಕ್ತಿ ಮನೆ ಮನೇಲಿರುವಂಥ ಗೃಹಿಣಿಯರಿಗೆ ಆಗೋದಕ್ಕೆ ಕಷ್ಟ ಆಗುತ್ತೆ ಅನ್ನುವಂಥ ವಿಚಾರ. ಒಂದು ವೇಳೆ ಇಬ್ಬರು ವರ್ಕಿಂಗ್ ಪ್ರೊಫೆಷ್ನಲಲ್ಲಿದ್ದಾರೆ, ಹಸ್ಬೆಂಡ್ ಆ್ಯಂಡ್ ವೈಫ್ ಅಂದ್ರೂ ಸಹ ಈ ಪ್ರಶ್ನೆ ಬಹಳಷ್ಟು ಜನರಿಗೆ ಕಾಡ್ಬೋದು. ಯಾಕೆಂದರೆ ಕಂಪ್ಲೀಟಾಗಿ ಎಕನಾಮಿಕಲ್ ಪ್ಯಾಕೇಜ್ ಅಂತ ನಾವೇನು ಕರಿತೀವಿ, ಆರ್ಥಿಕ ಹೊರೆ ಅಂತ ನಾವೇನು ಕರಿತೀವಿ, ಆ ಲೋಡ್ ಬಂದ್ಬಿಟ್ಟು ಒಬ್ಬರ ಮೇಲೆ ಅವಲಂಬಿತವಾಗಿ ಹೋಗುತ್ತೆ ಅನ್ನುವಂಥ ವಿಚಾರ. ಸೊ ಹಾಗಿರ್ಬೇಕಾದ್ರೆ ಹೇಗೆ ಮನೇನ ಮ್ಯಾನೇಜ್ ಮಾಡಬೇಕು, ಹೇಗೆ ಖರ್ಚುಗಳನ್ನು ನಿಭಾಯಿಸಬೇಕು ಅನ್ನುವಂಥ ಪ್ರಶ್ನೆಗಳು ಸಹ ಕಾಡುತ್ತೆ. ಆದ್ದರಿಂದ ಈ term life policy home buyers ತೊಗೊಳ್ಳೇಬೇಕಾಗತ್ತೆ. ಯಾಕೆಂದರೆ ಈ ಟರ್ಮ್ ಲೈಫ್ ಪಾಲಿಸಿ ಒಂದು ವೇಳೆ ನೀವು ತೊಗೊಂಡಿದ್ದಲ್ಲಿ ಯಾವುದೋ ಒಂದು ಕಾರಣಾಂತರಗಳಿಂದ ನಿಮ್ಮ ಅಥವಾ ನಿಮ್ಮ ಮಡದಿಯ ಯಾವುದೋ ಆಗಬಾರ್ದು ಅನಹಿತಕರವಾಗಿ, ಆದರೆ ನಾವು ಹೇಳೋಕ್ಕಾಗಲ್ಲ, ಸನ್ನಿವೇಶಗಳು ಉದ್ಭವ ಆಗೇ ಆಗುತ್ತೆ, ಇದೆಲ್ಲ ಪ್ರೊಬಬಿಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ ಅನ್ನುವಂಥ ವಿಚಾರ. ಸೊ ಹಾಗಿರ್ಬೇಕಾದ್ರೆ ಯಾವುದೋ ಒಂದು ದುರ್ಘಟನೆಯಿಂದ ಏನೋ ಒಂದು ಅಕಾಲಿಕವಾಗಿ ಯಾರೋ ಒಬ್ಬರು ಸಾವನ್ನಪ್ಪಿದರೆ ಆ ಒಂದು ಅಕಾಲಿಕ ಮರಣದ ನಂತರ ಆ ಕುಟುಂಬವನ್ನು ನಡೆಸೋದಕ್ಕೆ ಆರ್ಥಿಕವಾದಂಥ ಹೊರೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಅದರಿಂದ ಈ ಟರ್ಮ್ ಲೈಫ್ ಪಾಲಿಸಿನ ಮಾಡಿಸೋದ್ರಿಂದ ಏನಾಗುತ್ತೆ ಅಂತಂದರೆ ಆ ಒಂದು ಆರ್ಥಿಕ ಹೊರೆಯಿಂದ ಸ್ವಲ್ಪ ರಿಯಾಯಿತಿ ಸಿಗುತ್ತೆ ಅನ್ನುವಂಥ ವಿಚಾರ. ಸರಿ, ಎಷ್ಟು ಮಾಡಿಸ್ಬೇಕು ಟರ್ಮ್ ಲೈಫ್ ಪಾಲಿಸಿ ಅಂದರೆ, ನೀವು SEBI registered financial adviser, I R D A licence ಹೊಂದಿರುವಂತಹ insurance ಅಡ್ವೈಸರ್ ಹತ್ರ ಹೋಗ್ರಿ, insurance ಪಾಲಿಸೀಸ್ಗಳನ್ನೆಲ್ಲ ಒಂದ್ಸಲ ಚೆಕ್ ಮಾಡಿ ನೋಡಿ. ಯಾವತ್ತೂ ನೀವು ಗಮನ ಇಡುವಂಥ ಒಂದು ಸಂಗತಿ ಏನು ಅಂದರೆ, ಅಂಶ ಏನು ಅಂತಂದರೆ, ನೀವು ಕಟ್ತಿರುವಂಥ ಇ ಎಮ್ ಐನ ನೋಡಿ, ನಿಮ್ಮ ಪ್ರಾಪರ್ಟಿ ವ್ಯಾಲ್ಯೂಯೇಷನ್ ನೋಡಿ, ಎಷ್ಟು ಅಮೌಂಟಿಗೆ ನೀವು ಸಾಲ ತೊಗೊಂಡಿದ್ದೀರಾ ಅಂತ ನೋಡಿ. ಒಂದು ವೇಳೆ ನೀವು ಒಂದು ಕೋಟಿ ರೂಪಾಯಿ ಪ್ರಾಪರ್ಟಿಗೆ ಹತ್ತು ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಬಾಕಿ ಇರುವಂಥ ಹಣಕ್ಕೆ ನೀವು ಇ ಎಮ್ ಐ ಭರಿಸ್ತಾ ಇದ್ದೀರಾ ಅಂದರೆ ಆ ಇ ಎಮ್ ಐ ಕಟ್ಟುವಂಥ ಅವಧಿ ಎಷ್ಟಿದೆ ಅಂತ ಗಮನಿಸಬೇಕಾಗತ್ತೆ ಅನ್ನುವಂಥ ವಿಚಾರ. ಸೊ ಇದೆಲ್ಲ ನೋಡಿದಾಗ ನೀವು ಒಂದು ಹತ್ತು ವರ್ಷ, ಹದಿನೈದು ವರ್ಷ ಅಥವಾ ಇಪ್ಪತ್ತು ವರ್ಷದ ಇ ಎಮ್ ಐ ಕಟ್ತಾ ಇದ್ದೀರಾ ಹೋಮ್ ಲೋನಿಗೆ ಅಥವಾ ಅಪಾರ್ಟ್ಮೆಂಟಿಗೆ ಅಥವಾ ಯಾವುದೋ ಒಂದು ಪ್ರಾಪರ್ಟಿಗೆ ಅಂದಾಗ ಆ ಒಂದು ಮೊತ್ತ ಏನಿದೆ ಅದು ನೀವು ಕಟ್ಟುವಂತಹ, ನೀವು ಇನಿಷಿಯಲಿ ಪಡೆದಿರುವಂತಹ ಒಂದು ಲೋನನ್ನು ಪ್ರಮಾಣ ಏನಿದೆ ಆ ಬಡ್ಡಿನೆಲ್ಲ ಕಂಪೇರ್ ಮಾಡಿದ್ರೆ ದ್ವಿಗುಣವಾಗಿ ನೀವು ಬ್ಯಾಂಕಿಗೆ ಕಟ್ತಾ ಹೋಗ್ತೀರಾ. ಸೊ ಹೆಚ್ಚಾಗಿ ನೀವು ಹಣವನ್ನು ಬ್ಯಾಂಕಿಗೆ ಕಟ್ಟೋದ್ರಿಂದ ನಿಮಗೆ ಅದು ಹೇಗೆ ಲಾಭದಾಯಕವಾಗಿದೆ ಅಂದರೆ, ಸರ್ಕಾರದ ಒಂದು ಇದರಲ್ಲಿ ಪರಿಧಿಯಲ್ಲಿ ಅವ್ರು ಹೇಳುವಂಥ ವಿಚಾರ, ನಿಮಗೆ ಟ್ಯಾಕ್ಸಲ್ಲಿ ಎಕ್ಸಂಪ್ಷನ್ ಸಿಗುತ್ತೆ ಅನ್ನುವಂಥ ವಿಚಾರ ಹೋಮ್ ಲೋನಿಗೆ ಸಂಬಂಧಪಟ್ಟಂತೆ. ಸೊ ಹೀಗಿರ್ಬೇಕಾದ್ರೆ ನಿಮ್ಮ ಪ್ರಾಪರ್ಟಿ ಒಂದು ಕೋಟಿ ರೂಪಾಯಿ ಆಗಿದೆ ಅಂದರೆ ಆ ಪ್ರಾಪರ್ಟಿ ನಿಮ್ಮದಾಗೋದಕ್ಕೆ ನೀವು ಎರಡು ಕೋಟಿ ರೂಪಾಯಿ ಖರ್ಚು ಮಾಡಲೇಬೇಕಾಗುತ್ತೆ through interest E M Is. ಅದೆಲ್ಲ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಏನಂದರೆ ಇಂಡೆಕ್ಸೇಷನ್ ಅನ್ನುವಂಥ ಒಂದು ಅಂಶ ಇದೆ. ಇಂಡೆಕ್ಸೇಷನ್ ಮತ್ತು ಪ್ರಾಪರ್ಟಿ ವ್ಯಾಲ್ಯೂಯೇಷನ್ ಸಹ ಕಾಲಕ್ಕೆ ತಕ್ಕಂತೆ ಅದರ ಬೆಲೆ ಏರ್ತಾ ಹೋಗುತ್ತೆ ಅನ್ನುವಂಥ ವಿಚಾರ, ಭೂಮಿಯ ಬೆಲೆ. ಸೊ ಹಾಗೆಲ್ಲ ನೀವು ಕ್ಯಾಲ್ಕುಲೇಟ್ ಮಾಡಿ ನೋಡಿದಾಗಲೂ ಸಹ ನಿಮ್ಮ ಪ್ರಾಪರ್ಟಿ ಕಟ್ಟುವಂಥ ಹಣ ಏನಿದೆ, ಇ ಎಮ್ ಐ ಕಟ್ಟುವಂಥ ಹಣ ಏನಿದೆ ಅದು ದ್ವಿಗುಣವಾಗೇ ಕಟ್ತಾ ಇರ್ತೀರ. ಹಾಗಿರ್ಬೇಕಾದ್ರೆ ನೀವು ಕವರ್ ತೊಗೊಬೇಕಾದ್ರೆ ಆ ದ್ವಿಗುಣವಾಗಿ ಕಟ್ಟುವಂಥ ಮೊತ್ತ ಏನಿದೆ ಅದಕ್ಕಿಂತ ಒಂದು ಪಟ್ಟು ಹೆಚ್ಚಾಗಿ ತೊಗೊಬೇಕಂದ್ರೆ ನಿಮ್ಮ ಕವರ್ ಮೂರರಷ್ಟು ಇರಬೇಕು, ನಿಮ್ಮ ಪ್ರಾಪರ್ಟಿಗಿಂತ ಮೂರರಷ್ಟು ಆ ಕವರ್ ವ್ಯಾಲ್ಯೂ ಇರಬೇಕಾಗತ್ತೆ. ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಒಂದು ವೇಳೆ ಯಾವುದೋ ಒಂದು ಅತಾಂತ್ರಿಕ ಅಥವಾ ಅಕಾಲಿಕ ಸನ್ನಿವೇಶದಲ್ಲಿ ಮರಣವನ್ನು ಮರಣನ ಒಬ್ಬ insurance ಹೋಲ್ಡರ್ ಹೊಂದಿದ್ದಲ್ಲಿ, ಆ term insurance ಹೋಲ್ಡರ್ ಆತನಿಗೆ ಕ್ಲೇಮ್ ಆತನ ನಾವು ನಾಮಿನಿಗೆ ನೀಡಲಾಗುತ್ತೆ, ಅಂದರೆ ಮಡದಿಗೋ ಅಥವಾ ಹಸ್ಬೆಂಡಿಗೋ ನೀಡಲಾಗುತ್ತೆ ಅನ್ನುವಂಥ ವಿಚಾರ. ಒಂದು ವೇಳೆ ಇಬ್ಬರೂ ಸಹ insurance ತೊಗೊಂಡಿದ್ರೆ ಇಬ್ಬರೂ ಸಹ ಅವರ ಸ್ಪೌಸಸ್ಸನ್ನು ಅಥವಾ ಅವರ ಮಡದಿ ಅಥವಾ ಹಸ್ಬೆಂಡಿನ ಹೆಸರಲ್ಲಿ ನಾಮಿನೇಷನ್ ಮಾಡ್ಕೊಂಡಿರ್ಬೋದು ಅನ್ನುವಂಥ ವಿಚಾರ. ಸೊ ಈಗ ನಾಮಿನೇಷನ್ ಮಾಡಿರೋದು ಬಳಿಕ ನಿಮಗೆ ಬಂದಂಥ ಕ್ಲೇಮ್ ಅಮೌಂಟ್ ಏನಿದೆ, ಆ ಕ್ಲೇಮ್ ಕವರ್ ಅಮೌಂಟ್ ಏನಿದೆ, ಆ ಕವರ್ ಅಮೌಂಟ್ ನಿಮ್ಮ ಮನೆಯ loan ಏನಿರುತ್ತೆ ಅದನ್ನು ಸಂಪೂರ್ಣವಾಗಿ ತೀರಿಸುವಂತಹ ಸಾಮರ್ಥ್ಯವನ್ನು ಹೊಂದಿರಬೇಕು, ನಂಬರ್ ಒಂದು. ನಂಬರ್ ಎರಡು, ನಿಮಗೆ ಆ ಮನೆಯನ್ನು ಸ್ವಂತವಾಗಿಸಿದ ನಂತರ, ಅಂದರೆ ಯಾರು ನಾಮಿನಿ ಇರ್ತಾರೋ ಅವರಿಗೆ ಆ ಮನೆ ಸ್ವಂತ ಆದ ಬಳಿಕ ಬಾಕಿ ಸಹ ಒಂದಿಷ್ಟು ಹಣ ಉಳ್ಕೊಂಡಿರಬೇಕು. ಆ ಒಂದು ಹಣದಲ್ಲೇ ಅವರು ಒಂದು ಫಿಕ್ಸ್ಡ್ ಡೆಪಾಸಿಟ್ನಲ್ಲೋ, ಮಂತ್ಲಿ ಇನ್ಕಮ್ ಪ್ರಾಡಕ್ಟ್ಸ್ಗಳಲ್ಲೋ ಅಥವಾ ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮಲ್ಲೋ ಈ ಹಣವನ್ನು ಹಾಕಿ ಮಾಸಿಕವಾಗಿ ಒಂದಿಷ್ಟು ಆದಾಯವನ್ನು ಅಥವಾ ಹಣವನ್ನು ಪಡ್ಕೊಬೋದು. ಆ ಹಣವನ್ನು ಅವರು ತಮ್ಮ ಜೀವನವನ್ನು ನಡೆಸಲಿಕ್ಕೆ, ಖರ್ಚುಗಳನ್ನು ನಿಭಾಯಿಸಲಿಕ್ಕೆ ಅದು ಅನುಕೂಲವಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈ term insurance time term life insurance policy ಬಹಳ ಒಂದು ಮುಖ್ಯವಾದಂಥ ಒಂದು ಪಾತ್ರ ವಹಿಸುತ್ತೆ ಅನ್ನುವಂಥ ವಿಚಾರ.
ಮತ್ತು ಇದನ್ನು ಯಾರು ತೊಗೊಬೇಕು, ಯಾವಾಗ ತೊಗೊಬೇಕು? ಅತ್ಯಂತ ಬೇಗ ನೀವು ಈ ಟರ್ಮ್ ಲೈಫ್ ಪಾಲಿಸಿ ತೊಗೊಂಡಷ್ಟು ನಿಮಗೆ ಒಳ್ಳೆಯದು. ಯಾಕೆಂದರೆ ಏಜ್ ಫ್ಯಾಕ್ಟರ್ ಫ್ಯಾಕ್ಟರ್ ಏನಾಗುತ್ತೆ, ವಯಸ್ಸು ಹೆಚ್ಚಾಗ್ತಾ ಹೋದಂಗೆ ಪ್ರೀಮಿಯಮಿನ ಹಣವೂ ಸಹ ಹೆಚ್ಚಾಗ್ತಾ ಹೋಗುತ್ತೆ. ಅತ್ಯಂತ ಬೇಗ ನೀವು ಈ ಒಂದು ಟರ್ಮ್ ಲೈಫ್ ಪಾಲಿಸಿ ತೊಗೊಂಡಿದ್ದಲ್ಲಿ ನೀವೇನು ಮಾಡ್ಬೋದು, ಇದರ ಒಂದು ಸದುಪಯೋಗನ ಪಡ್ಕೊಂಬರ್ಬೋದು ಅನ್ನುವಂಥ ವಿಚಾರ. ಕೆಲವೊಂದು ಪಾಲಿಸೀಸ್ಗಳಲ್ಲಿ ಆ್ಯಡ್ ಆನ್ ರೈಡರ್ಸ್ಗಳು ಸಿಗುತ್ತೆ. ಆ ಆ್ಯಡ್ ಆನ್ ರೈಡರ್ಸ್ಗಳ ಮೂಲಕ ಸಹ ಕ್ರಿಟಿಕಲ್ ಇಲ್ನೆಸ್ ಆಗಿರಲಿ ಅಥವಾ ಡಿಸೆಬಿಲಿಟಿ ಆಗಿರಲಿ, ಆಕ್ಸಿಡೆಂಟಲ್ ಕವರ್ ಆಗಿರಲಿ, ಎಲ್ಲವೂ ಸಹ ಇದೇ ಟರ್ಮ್ ಲೈಫ್ ಕವರೇ ಮ್ಯಾನೇಜ್ ಮಾಡುತ್ತೆ ಅನ್ನುವಂಥ ವಿಚಾರ. ಹಾಗೆ ನೀವು ಆ್ಯಡ್ ಆನ್ ಪಾಲಿಸೀಸ್ನ ಹಾಕೊತೀರಾ ಅಂದ್ರೂ ಸಹ ಅಡಿಷ್ನಲ್ ಆಗಿ ಪ್ರೀಮಿಯಮನ್ನು ಕಟ್ಟಬೇಕಾಗತ್ತೆ, ಭರಿಸಬೇಕಾಗತ್ತೆ ಅನ್ನೋದನ್ನು ನೀವು ಗಮನದಲ್ಲಿ ಇಡಬೇಕಾದಂಥ ಒಂದು ಸಂಗತಿ. ಇನ್ನೂ ಒಂದು ಕೆಲವು ಪಾಲಿಸೀಸ್ಗಳಲ್ಲಿ ನಿಮಗೆ ಪ್ರೀಮಿಯಮ್ಸ್ಗಳು ವಾಪಸ್ ಸಿಗುತ್ತೆ. ಅಂದರೆ ಈಗ ಹತ್ತು ವರ್ಷ ಅದು ಇರುವುದು ಇಪ್ಪತ್ತು ವರ್ಷ ನೀವು ಈ ಒಂದು ಟರ್ಮ್ ಲೈಫ್ insurance ಪಾಲಿಸಿನ ನೀವು ಕಟ್ತಾ ಇದ್ದೀರಾ ಪ್ರೀಮಿಯಮ್ಸ್ಗಳನ್ನು ಅಂದಲ್ಲಿ, ಈ ಇಪ್ಪತ್ತು ವರ್ಷದ ಬಳಿಕ ನಿಮಗೆ ಯಾವುದೇ ರೀತಿಯಾಗಿ ಏನೋ ಒಂದು ಅಹಿತಕರ ಘಟನೆ ಆದರೂ ಸಹ ಅದರಿಂದ ನೀವು ತಪ್ಪಿಸ್ಕೊಂಡು ನೀವು ಉಳ್ಕೊಂಡು ಬದುಕು ಬಂದಿದ್ದೀರಾ ಅಂದಲ್ಲಿ ಹದಿನೈದು ವರ್ಷ ಅಥವಾ ಇಪ್ಪತ್ತು ವರ್ಷದ ಬಳಿಕ ನಿಮಗೆ ಕಟ್ಟಿದಂಥ ಮೊತ್ತ ಪ್ರೀಮಿಯಂ ಏನಿದೆ ವಾಪಸ್ ನಿಮಗೆ ನೀಡಲಾಗುತ್ತೆ ಅನ್ನುವಂಥ ವಿಚಾರ. ಸೊ ಇದೊಂದು ರೀತಿ ಸೇಫ್ಟಿ ನೆಟ್ಟಾಗೂ ಇರುತ್ತೆ ನಿಮಗೆ ಅನ್ನುವಂಥ ವಿಚಾರ. ಸೊ ಅದನ್ನು ಸಹ ನೀವು ಗಮನದಲ್ಲಿ ಇಟ್ಕೊಬೇಕಾಗತ್ತೆ. ಸೊ ಪಾಲಿಸಿ ಟರ್ಮಿಗೆ ಅನುಕೂಲವಾಗಿ ಅನುಗುಣವಾಗಿ ನೀವು ಇದರ ಪಾಲಿಸಿನ ಆಪ್ಟ್ ಮಾಡ್ಕೊಬೋದು ಅನ್ನುವಂಥ ವಿಚಾರ. ಸರಿ, ಇದು ಯಾರ್ಯಾರೆಲ್ಲ ಆಪ್ಟ್ ಮಾಡ್ಕೊಬೋದು? ಯಾರು ಬೇಕಾದ್ರೂ ಇಂಡಿವಿಜುವಲ್ ಆಗಿರೋರು ಟರ್ಮ್ ಲೈಫ್ insurance ಪಾಲಿಸಿನ ಆಪ್ಟ್ ಮಾಡ್ಕೊಬೋದು. ವಿಶೇಷವಾಗಿ ಯಾರೆಲ್ಲ ಹೋಮ್ ಬೈಯರ್ಸ್ ಇರ್ತೀರೋ ನೀವು ಈ ಟರ್ಮ್ ಲೈಫ್ ಇನ್ಶೂರೆನ್ಸನ್ನ ಒಂದು ವೇಳೆ ನೀವು ಜಾಯಿಂಟ್ ಅಕೌಂಟ್ ಹೋಲ್ಡರ್ ಆಗಿದ್ದು ಅಥವಾ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೂ ಸೇರಿ ಪ್ರಾಪರ್ಟಿನ ಬೈ ಮಾಡಿರ್ತೀರಾ ಅಂದಲ್ಲಿ ಈ ರೀತಿಯಾಗಿ ನೀವು ಪ್ರತ್ಯೇಕವಾಗಿ ಟರ್ಮ್ ಲೈಫ್ insurance ನಿಮ್ಮ ಹೆಸರಲ್ಲಿ, ನಿಮ್ಮ ಮಡದಿ ಹೆಸರಲ್ಲಿ ಅಥವಾ ನಿಮ್ಮ ಹಸ್ಬೆಂಡಿನ ಹೆಸರಲ್ಲಿ ನೀವು ಮಾಡ್ಕೊಬೋದು. ಅದರ ಮೂಲಕ ನಿಮ್ಮ ಗಂಡನ ಹೆಸರಲ್ಲಿ ಮಾಡ್ಕೊಳ್ಬೋದು. ಅದರ ಮೂಲಕ ಏನಂತಂದರೆ ನಿಮಗೆ ಎಕ್ಸ್ಟ್ರಾ ಕವರ್ ಸಿಗುತ್ತೆ, ಎಕ್ಸ್ಟ್ರಾ ಪ್ರೊಟೆಕ್ಷನ್ ಸಿಗುತ್ತೆ. ಯಾವುದೇ ರೀತಿಯಾದಂತಹ ಫೈನಾನ್ಷಿಯಲ್ ಡಿಫಿಕಲ್ಟಿ ಆದರೂ ಸಹ ಒಂದು ವೇಳೆ ಆದಲ್ಲಿ ಸಂಭವಿಸಿದಲ್ಲಿ ಇದು ನಿಮಗೆ ಪ್ರೊಟೆಕ್ಟ್ ಮಾಡುತ್ತೆ ಈ ಟರ್ಮ್ ಲೈಫ್ ಪಾಲಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳೊಂದಿಗೆ ನಿಮ್ಮ Sandesh.